ಈಗ ಯತ್ನಾಳ್ ಟರ್ನ್, ಅವ್ರು ಹೋಗಿ ರಾಜೀನಾಮೆಯನ್ನ ಕೊಟ್ರು. ಒಂದ್ ವಾರದಲ್ಲಿ ರಾಜೀನಾಮೆ ಕೊಡಬೇಕು ಅಂತ ಸವಾಲ್ ಹಾಕಿದ್ರು ಯತ್ನಾಳ್. ಅದೇ ಪ್ರಕಾರವಾಗಿ ಇವತ್ತು ಶುಕ್ರವಾರ, ಶುಕ್ರವಾರದ ಒಳಗಡೆ ರಾಜೀನಾಮೆ ಕೊಡಿ ಅಂದಿದ್ರು, ಕೊಟ್ಟಿದ್ದಾರೆ ಶಿವಾನಂದ ಪಾಟೀಲ್. ಬಸವನ ಬಾಗೇವಾಡಿಯಲ್ಲಿ ಇಬ್ಬರು ಪಕ್ಷೇತರರಾಗಿ ಸ್ಪರ್ಧೆ ಮಾಡೋಣ. ಶಿವಾನಂದ ಪಾಟೀಲ್ ಮಾತ್ರ ಅಲ್ಲ, ಕಾಶಪ್ಪನವರು ಇಬ್ಬರಿಗೂ ಕೂಡ ಯತ್ನಾಳ್ ಸವಾಲ್ ಹಾಕಿದ್ರು. ಶಿವಾನಂದ ಪಾಟೀಲ್ ಮತ್ತು ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಇಬ್ಬರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲಿ ಅಂತ ಸವಾಲ್ ಹಾಕಿದ್ರು.
ಮತ್ ನೀವೇ ಹೇಳಿ, ನೀವೇ ಹೇಳಿ ಫಸ್ಟು.
ಸರ್ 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 ಈ ರೀತಿ
ಇದು ನೀವೇನು ಇದಕ್ಕೇನು ಉತ್ತರ ಕೊಡ್ತೀರಿ ಫಸ್ಟ್ ನೀವು ಕೊಡಿ. ಈಗ ನನಗೆ ಗೊತ್ತಿದೆ ಅವ್ರ ಅಪ್ಪ ಅವರಪ್ಪಗೆ ಅವ್ರು ಹುಟ್ಟಿದ್ದಾರೆ. ಯಾಕಂದ್ರೆ ಅವರಪ್ಪ ನಮ್ಮಪ್ಪ ಗೆಳೆಯರು, ಅವ್ರಕ್ಕಿಂತಲೂ ಎರಡು ವರ್ಷ ದೊಡ್ಡವನು ನಾನು. ಅವ್ನು ನನ್ನ ಜೊತೆನೇ ಬಂದಿದ್ದಾನೆ. ಅವರಪ್ಪನೂ ಹೇಳಿದ್ರು ಇವ್ರು ನನ್ನ ಮಗ ಅಂತೇಳಿ. ಮತ್ತು ನಾನು ಅವತ್ತು ಅವ್ರ ಅಪ್ಪನೇ ನಂಬಬೇಕಲ್ಲ.
ಸರ್ ಸರ್ ತಾವು ಸಚಿವರು
ಈಗ ನೀವು ಇದನ್ನ ಹೇಳಿರಿ ಫಸ್ಟ್, ಇದನ್ನ ಹೇಳಿ.
ಸರ್, ರಾಜಕಾರಣದಲ್ಲಿ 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 ಇದಕ್ಕಿಂತ ವರ್ಸ್ಟ್ ಹೇಳಿಕೆಗಳನ್ನ ಕೂಡ ನಾವು ನೋಡಿದೀವಿ ಸರ್.
ಅದು ರಾಜಕಾರಣ ಬೇಡ ನೋಡಿ. ನಾನ್ ಕೊಟ್ಟಿಲ್ಲಪ್ಪ, ನಾನು ನಾನು ಇನ್ನೂವರೆಗೆ ಯಾರ ಗಂಡಸ್ತನ ಕೇಳಿಲ್ಲ, ಅವ್ರ ಹೆಂಗಸ್ತನ ಕೇಳಿಲ್ಲ, ನಾನು ಕೇಳಲೇ ಇಲ್ಲ.
ತಾವು ಅಲ್ಲ, ನೀವು ನೀವು ಅಂತ ಹೇಳ್ತಿಲ್ಲ, ನೀವು ಇಲ್ಲ ಅಲ್ಲ ನೀವು ಅಂತ ಹೇಳ್ತಿಲ್ಲ
ನೀವು ಕೂಡ ಅವ್ರ ಭಾಷೆ ತಿದ್ಕೊಳ್ಳಿಕ್ಕೆ ಅವ್ರಿಗೊಂದು ಬುದ್ಧಿವಾದ ಹೇಳಿ.
ಸರ್. ಇದನ್ನ ನೀವು ಸವಾಲಾಗಿ ಸ್ವೀಕರಿಸಿ ರಾಜೀನಾಮೆಯನ್ನ ಕೊಟ್ಟಿದ್ದೀರಿ. ಏನು ಅವ್ರಿಗೆ ಏನಂತ ಏನಂತ ಕರೆ ಕೊಡ್ತಾ ಇದ್ದೀರಾ? ಸ್ಪೀಕರ್ಗೆ ಏನಂತ ಮಾತಾಡಿದ್ದೀರಿ?
ಹೇಳದ್ನಲ್ಲ ಈಗ ಇಷ್ಟು ಇಲ್ಲಿವರೆಗೆ ಈ ಈ ನಿರ್ಣಯ ನಾನು ಮಾಡಬೇಕಾದ್ರೆ ಅವ್ರು ನೇರ ನೇರ ನನಗೇನು ಸವಾಲು ಹಾಕಿದ್ದಾರೆ ಅದಕ್ಕೆ ಉತ್ತರ ಕೊಡೋಕ್ ಸಲುವಾಗಿ ಈ ನಿರ್ಣಯ ಮಾಡಿದ್ದೀನಿ.
ತಾವು ಸರಳ ಸಜ್ಜನ ರಾಜಕಾರಣಿ ಅಂತ ಹೆಸರಾದಂತವರು, ಸಚಿವರು ಕೂಡ. ಇಂತಹ ನಿರ್ಧಾರದಿಂದ ನಿಮ್ಮ ಕ್ಷೇತ್ರದ ಮತದಾರರು ಅವ್ರ ಜೊತೆ ಏನಾದ್ರು ಚರ್ಚೆ ಮಾಡಿದ್ರ ರಾಜೀನಾಮೆ ಕೊಡೋದಕ್ಕಿಂತ ಮುಂಚೆ?
ನೋಡಿ, ಈ ವಿಚಾರ ನನ್ನ ಮತದಾರರು ನನಗೆ ಯಾವಾಗಲೂ ಕೈ ಹಿಡಿದಿದ್ದಾರೆ. ಇವತ್ತು ಇಲ್ಲಷ್ಟೇ ಅಲ್ಲ, ನಾನು ಹಿಂದೆ ಬಬಲೇಶ್ವರದಲ್ಲಿದ್ದೆ. ಇವ್ರನ್ನ ಬಿಜಾಪುರಕ್ಕೆ ನಾನು ಬಿಟ್ಟು ಕೊಡಬೇಕಾದ್ರೆ ನಾನು ಆ ಸಂದರ್ಭದಲ್ಲಿ ದಳದಲ್ಲಿದ್ದೆ. ನನಗೂ ಬಿಜಾಪುರ ಕ್ಷೇತ್ರಕ್ಕೆ ನಿಲ್ಲಿ ಅಂತೇಳಿ ಜನ ನನ್ನ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸ ಇಟ್ಟಿದ್ರು. ಇವತ್ತು ನಾನು ನನ್ನ ಕ್ಷೇತ್ರಕ್ಕೆ ಇನ್ನೂವರೆಗೆ ನಿಂತಿಲ್ಲ. ನಾನು ನಾನು ಬಬಲೇಶ್ವರದಿಂದ ನಿಂತಿದ್ದೀನಿ, ಬಾಗೇವಾಡಿಯಿಂದ ನಿಂತಿದ್ದೀನಿ, ಈಗ ಬಿಜಾಪುರ ಬಂದಿದೆ ಹಣೆ ಬರಕ್ಕೆ, ಅಲ್ಲಿ ಕೂಡ ಹೋಗ್ತೇನೆ.
ಲಾಸ್ಟ್ ಅವರು ಸವಾಲ್ ಸ್ವೀಕಾರ ಮಾಡ್ಲಿಲ್ಲ ಅಂದ್ರೆ, ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಏನ್ ಸರ್ ಮುಂದೆ?
ಮುಂದಿನ ಮುಂದೆ ನೋಡೋಣ. ಈಗೇನು.